ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಹೌದು ಸ್ನೇಹಿತರೆ, ಶಕ್ತಿ ಯೋಜನೆ ಆಗಸ್ಟ್ 5ನೇ ತಾರೀಕಿನಿಂದ ಬಂದ್ ಆಗ್ತಾ ಇದೆ. ಕಾರಣ ಏನಿದೆ, ಯಾವ ಕಾರಣಕ್ಕೆ ಬಂದ್ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಇದು ಶಕ್ತಿ ಯೋಜನೆ ನಡೆಯೋದಿಲ್ವಾ ಅಂತ ಒಂದಷ್ಟು ಗೊಂದಲಗಳಿದೆ. ಸೊ ಅದೆಲ್ಲ ಗೊಂದಲಗಳು ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ 5 ಪಂಚ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿತ್ತು. ಆ 5 ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಕೂಡ ಒಂದಾಗಿದೆ. ಸೊ ಈ ಶಕ್ತಿ ಯೋಜನೆ ಏನಂತ ಹೇಳಿದರೆ, ಮಹಿಳೆಯರಿಗೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೇ ಓಡಾಡಿದರೂ ಉಚಿತ ಬಸ್ ಪ್ರಯಾಣ ಅನ್ನೋದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರನೇ. ಸೊ ಈ ಒಂದು ಗ್ಯಾರಂಟಿ ಯೋಜನೆನ ಯಾವ ಕಾರಣಕ್ಕೆ ಬಂದ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಸೊ KSRTC ಆಗಿರ್ಬೋದು, BMTC ಆಗಿರ್ಬೋದು, ಈ ಏನು ಸರ್ಕಾರಿ ಬಸ್ ನೌಕರರಿದ್ದಾರಲ್ವ, ಅವರಿಗೆ ಆನ್ ಟೈಮಿಗೆ ಸಲ್ತಕ್ಕಂಥ ಯಾವುದೇ ರೀತಿಯ ಒಂದು ಗ್ರ್ಯಾಚ್ಯುಟಿ ಆಗಿರ್ಬೋದು, PF ಆಗಿರ್ಬೋದು, ಸಂಬಳ ಆಗಿರ್ಬೋದು, ಇದು ಯಾವುದನ್ನು ಕರೆಕ್ಟಾಗಿ ನೀಡ್ತಾ ಇಲ್ಲ ಸರ್ಕಾರದವರು. ಯಾವ ಕಾರಣಕ್ಕೆ ನೀಡ್ತಾ ಇಲ್ಲ ಅಂದರೆ ಗೊತ್ತಿಲ್ಲ. ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ, ಅಥವಾ ಏನೋ ರೀಸನ್ಗೆ ಅವರು ಸರಿಯಾದ ಸಮಯಕ್ಕೆ ಅವರಿಗೆ ಸಲ್ತಕ್ಕಂಥ ಯಾವುದೇ ರೀತಿಯ ಹಣವನ್ನು ಕೊಡ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಸೊ ನಿಮಗೆ ಗೊತ್ತಿದೆ, ಕಳೆದ 1-2 ತಿಂಗಳ ಹಿಂದೆ ಈ ಒಂದು ಸರ್ಕಾರಿ ಬಸ್ ನೌಕರರು ಏನು ಮಾಡಿದರು, ಮುಷ್ಕರವನ್ನು ಮಾಡಿದರು. ಸೊ ಮುಷ್ಕರ ಮಾಡಿದಾಗ ಅವರ ಒಂದು ಬೇಡಿಕೆಗಳನ್ನು ಈಡೇರಿಸಬೇಕು, ಅವರಿಗೆ ಸರಿಯಾದ ರೀತಿಯಾಗಿ ಸಂಬಳವನ್ನು ಕೊಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದು. ಆವಾಗ ಸರ್ಕಾರ ಮಾತಾಡಿಬಿಟ್ಟು ಅದನ್ನು ಬಗೆಹರಿಸಿತ್ತು. ಬಟ್ ಇವಾಗ ಏನಾಗ್ತಾ ಇದೆ, ಇವಾಗಲೂ ಸೇಮ್ ಆ್ಯಸ್ it is ಅದೇ ಒಂದು ಪರಿಸ್ಥಿತಿ ಮುಂದುವರೆದಿದೆ. ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ, ಸರ್ಕಾರಿ ನೌಕರರಿಗೆ ಸಿಗ್ತಕ್ಕಂಥ ಯಾವುದೇ ರೀತಿಯ ಒಂದು ಹಣದ ಸೌಕರ್ಯ ಆಗಿರ್ಬೋದು, ಗ್ರ್ಯಾಚ್ಯುಟಿ, PF ಆಗಿರ್ಬೋದು, ಅಥವಾ ಅವರ ಒಂದು ಸಂಬಳ ಆಗಿರ್ಬೋದು, ಎಲ್ಲವನ್ನು ಹಿಡಿತ ಮಾಡ್ಕೊಂಡಿದೆ. ಹತ್ತತ್ರ 3,500 ಕೋಟಿ ರೂಪಾಯಿಗಳನ್ನು ಸರ್ಕಾರ ಕೊಟ್ಟಿಲ್ಲ. ಸೊ ಈ ಒಂದು ಕಾರಣಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ, ಆಗಸ್ಟ್ 5ನೇ ತಾರೀಕಿನಿಂದ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಈ ಮುಷ್ಕರ ಒಂದು ದಿನ ಆಗುತ್ತಾ ಅಥವಾ 2 ದಿನ ಆಗುತ್ತಾ, ಒಂದು ತಿಂಗಳಾಗುತ್ತಾ ಗೊತ್ತಿಲ್ಲ. ಸರ್ಕಾರ ಇದೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದರೆ ಮಾತ್ರನೇ ನಾವು ಮುಷ್ಕರವನ್ನು ಹಿಂತಗೊಳ್ತೀವಿ ಅನ್ನೋ ಒಂದು ಮಾತುಗಳನ್ನು ಅವರು ಹೇಳ್ತಾ ಇದ್ದಾರೆ. ಸೊ ಇದಾಗಿ ನೋಡೋದಾದರೆ ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆ ಕೊಟ್ಟಿತ್ತಲ್ವ, ಯಾವುದೂ ಸರಿಯಾಗಿ ನಡೀತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಯಾವುದೂ ಸರಿಯಾಗಿ ನಡೀತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯನ್ನು ತೊಗೊಂಡ್ರೆ 4-5 ತಿಂಗಳ ಹಣ ಬರಬೇಕು, ಕೆಲವೊಬ್ಬರಿಗೆ 4 ತಿಂಗಳು, ಕೆಲವೊಬ್ಬರಿಗೆ 5 ತಿಂಗಳ ಹಣ ಬರಬೇಕು. ಬಟ್ ಅದನ್ನು ಕೊಟ್ಟಿಲ್ಲ. ಕೊಟ್ಟಿವಿ ಅಂತ ಯಾಮರಿಸ್ತಾರೆ, ಅಥವಾ ಹಾಕಿಲ್ಲ ಅಂತ ಒಂದು ಸಲ ಹೇಳ್ತಾರೆ, ಒಂದು ಸಲ ಹಬ್ಬ ಬಂದಾಗ ಕೊಡ್ತೀವಿ ಅಂತ ಹೇಳ್ತಾರೆ. ಇದನ್ನು ಏನು ಕತೆ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ಇಲ್ಲಿ BMTC, KSRTC ಅವರು 3,500 ಕೋಟಿನೇ ಇವ್ರು ಕೊಟ್ಟಿಲ್ಲ ಅಂತೇಳಿದರೆ, ಗೃಹಲಕ್ಷ್ಮಿದು 4 ಕಂತಿನ ಹಣ ಇಟ್ಕೊಂಡ್ರೆ ಹತ್ತತ್ರ 10,000 ಕೋಟಿ ಮೇಲೇ ಆಗುತ್ತೆ. ಸೊ ಇದನ್ನು ಹೇಗೆ ಕೊಡ್ತಾರೆ ಇವರು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗುತ್ತೆ. ಅದಾದ ನಂತರ ಇನ್ನು ಅನ್ನಭಾಗ್ಯ ಯೋಜನೆಗೆ ಬಂದರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಮಾಡಿದರು, ಅಕ್ಕಿ 10 kg ಕೊಡ್ತೀವಿ ಅಂದರು, ಆಮೇಲೆ ಹಣ ಹಾಕ್ತೀವಿ ಅಂತ ಹೇಳಿದರು.
ಆ ಹಣದಲ್ಲೂ 2 ತಿಂಗಳ ಹಣವನ್ನು ಇಟ್ಕೊಂಡ್ರು. 2 ತಿಂಗಳ ಹಣನ ಇಟ್ಕೊಂಡು ಆಮೇಲೆ ಅಕ್ಕಿ ಕೊಡ್ತೀವಿ ಅಂತ ಫೆಬ್ರವರಿಯಿಂದ ಮತ್ತೆ ಅಕ್ಕಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಕಳೆದ ತಿಂಗಳು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಏನಂತ ಹೇಳಿದರೆ, ಇಂದಿರಾ ಕಿಟ್ಟನ್ನು ನಾವು ಕೊಡ್ತೀವಿ, ಇಂದಿರಾ ಕಿಟ್ ಅಂತ ಕೊಡ್ತೀವಿ, ಇಂದಿರಾ ಕಿಟ್ ಅಂತ ಅವರೇ ನಾಮಕರಣ ಮಾಡಿದರು. ಅದರಲ್ಲಿ ಒಂದು 7 ವಸ್ತುಗಳನ್ನು ಹೇಳಿದರು. ಅಂದರೆ ಅಕ್ಕಿಗೆ ಕಂಪೇರ್ ಮಾಡಿದರೆ ನಮಗೆ ಈ ವಸ್ತುಗಳು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಸೊ ಅಕ್ಕಿನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾರೆ, ಹಾಗಾಗಿ ಅದ್ರ ಬದಲಾಗಿ ಇಂದಿರಾ ಕಿಟ್ ಕೊಡ್ತೀವಿ ಅಂತ ಹೇಳಿದರು. ಅದಾಗಿ ಒಂದು ತಿಂಗಳಿಗೆ ಅದು ಇಂದಿರಾ ಕಿಟ್ ಮುಗಿದೋಯ್ತು. ಸೊ ಈ ತಿಂಗಳು ನಿನ್ನೆ ಮುನಿಯಪ್ಪ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ನಾವು ಅಕ್ಕಿಯ ಜೊತೆಗೆ ಬೇಳೆ ಮತ್ತು ಎಣ್ಣೆಯನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇವ್ರದ್ದು ಏನಾಗ್ತಾ ಇದೆ, ಸರ್ಕಾರ ಅವ್ರುಗಳಲ್ಲೇ ಅವ್ರ ಮಾತಿನ ಮೇಲೆ ನಂಬಿಕೆ ಇಲ್ಲ. ಅವ್ರು ಏನು ಕೊಡಬೇಕು, ನಮ್ಮ ಹತ್ರ ಏನಿದೆ ಏನಿಲ್ಲ ಅನ್ನೋದು ಮೋಸ್ಟ್ಲಿ ಅವ್ರುಗಳಿಗೆ ನಂಬಿಕೆ ಇಲ್ಲ. ಸುಮ್ಮನೆ ಬಾಯಿಗೆ ಬಂದಾಗ ಮೀಡಿಯಾದವ್ರು ಕೇಳ್ತಾರೆ, ಜನ ಕೇಳ್ತಾರೆ ಅಂತೇಳ್ಬಿಟ್ಟು ಏನೋ ಒಂದು ಉತ್ತರಗಳನ್ನು ಕೊಟ್ಟು ಆರ್ಕೊಳ್ಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಆದರೆ ಈ ಗ್ಯಾರಂಟಿ ಯೋಜನೆಗಳಂತೂ ಸದ್ಯದಲ್ಲಿ ವಿಪಕ್ಷ ನಾಯಕರು ಹೇಳೋದಾಗಿರ್ಬೋದು, ಬೇರೆ ಹೇಳೋದಾಗಿರ್ಬೋದು, ಬಂದ್ ಮಾಡ್ತಾರೆ ಅನ್ನೋದು ಎಲ್ಲ ಕಡೆನೂ ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ ಈ ಗ್ಯಾರಂಟಿ ಯೋಜನೆಗಳು ಹಿಂಗೆ ಕಂಟಿನ್ಯೂ ಆಗುತ್ತಾ ಬಂದ್ ಆಗುತ್ತಾ. ಬಟ್ ಇದೆಲ್ಲ ನೋಡಿದರೆ ಆಲ್ಮೋಸ್ಟ್ ಅಲ್ಲಿ ಬಂದಾಗೋ ಸಾಧ್ಯತೆಗಳು ಇರುತ್ತೆ. ಬಟ್ ಬಂದಾದರೆ ಜನ ಸುಮ್ಮನೆ ಬಿಡ್ತಾರಾ? ಇವ್ರ ಯೋಜನೆಗಳನ್ನು ನೋಡಿನೇ ಜನ ಅವ್ರನ್ನ ಓಟ್ ಹಾಕಿ ಗೆಲ್ಲಿಸಿರೋದಿದೆ. ಇವರೇನಾದರೂ ಈ ಯೋಜನೆಗಳನ್ನು ಕೈ ಬಿಟ್ಟರು ಅಂತ ಹೇಳಿದರೆ ನಿಜವಾಗ್ಲೂ ದೊಡ್ಡ ಮಟ್ಟದ ಒಂದು ಹೋರಾಟಗಳನ್ನು ಮಾಡ್ತಾರೆ, ಗಲಾಟೆಗಳಾಗುತ್ತೆ. ಯಾವ ಹೆಣ್ಮಕ್ಳು ಸುಮ್ಮನೆ ಇರೋದಿಲ್ಲ. ಸೊ ಹೆಣ್ಮಕ್ಳಿಗೆ ಇವರು ಗೃಹಲಕ್ಷ್ಮಿ ಅಂತ ಆಸೆ ತೋರಿಸ್ಬಿಟ್ಟು ಇವಾಗ 4-5 ತಿಂಗಳಿಂದ ಹಣ ಹಾಕಿಲ್ಲ, ಅದನ್ನೇ ನಂಬ್ಕೊಂಡಿರೋರು ಎಷ್ಟೊಂದು ಜನ ಇದ್ದಾರೆ. ಸೊ ಈ ಥರದ್ದೆಲ್ಲ ಕ್ವಶನ್ಸ್ಗಳು ಬರುತ್ತೆ. ಬಟ್ ಒಂದಂತೂ ಸತ್ಯ, ಆಗಸ್ಟ್ 5ನೇ ತಾರೀಕು ಮುಷ್ಕರ ಅಂತೂ ನಡೆಯುತ್ತೆ. ಈ ಒಂದು ಶಕ್ತಿ ಯೋಜನೆನ ಬಂದ್ ಮಾಡಿ ಅಂತ ಒಂದು ತುಂಬ ಕೇಳಿ ಬರ್ತಾ ಇದೆ. ಅವ್ರ ಪಕ್ಷದಲ್ಲೇ ಹೇಳ್ತಾ ಇದ್ದಾರೆ ಶಕ್ತಿ ಯೋಜನೆಯನ್ನು ತೆಗೀರಿ ಅಂತ ಹೇಳಿಬಿಟ್ಟು. ಸೊ ಸರ್ಕಾರಿ ನೌಕರರಿಗೆ ಇವ್ರು ಸಂಬಳ ಕೊಟ್ಟಿಲ್ಲ, ಗ್ರ್ಯಾಚ್ಯುಟಿ ಇದು ಯಾವುದನ್ನು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮುಷ್ಕರ ಮಾಡೋದ್ರಿಂದ ಸೊ ಆಗಸ್ಟ್ 5ನೇ ತಾರೀಕು ಆಲ್ಮೋಸ್ಟ್ ಅಲ್ಲಿ ಬಂದಾಗುತ್ತೆ ಅನ್ನೋ ಒಂದು ಸುದ್ದಿಗಳು ಕೇಳಿ ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತೇಳಿ. ಅಷ್ಟರಲ್ಲಿ ಏನಾದರೂ ಸರ್ಕಾರ, ಯಾಕಂದರೆ ಮುಂದೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಸೊ ಅವ್ರಿಗೂ ಬೋನಸ್ ಅಂತ ಹೇಳ್ಬಿಟ್ಟು ಕೊಟ್ಟು ಸಮಾಧಾನ ಮಾಡುತ್ತಾ, ಗೃಹಲಕ್ಷ್ಮಿಯರಿಗೆ ಹಣ ಕೊಡುತ್ತಾ, ಇಲ್ಲ ಅನ್ನಭಾಗ್ಯ ಯೋಜನೆ ಜೊತೆಗೆ ಬೇರೆ ಏನಾದರೂ ಕೊಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸೊ ಹೋಪ್ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.